ಹಾಲ್ನಲ್ಲಿ ನೋಡಿದ ಅವನಿಗೆ ದೇವರ ಮುಂದೆ ದೀಪ ಮತ್ತು ಮನೆಯಲ್ಲಿ ಧೂಪದ ವಾಸನೆ ಕಂಡು ಮುಖ ಕೆಂಪಾಗಿ, how dare you ನನ್ನ ಮನೆಯಲ್ಲಿ ಇಂಥವುಗಳನ್ನ ಇಡೋದಕ್ಕೆ ಅಂತ ಗಂಭೀರವಾಗಿ ಕೇಳ್ತಾ ಮುಂದೆ ಬರ್ತಿದ್ರೆ ಅವನಷ್ಟು ಸೀರಿಯಸ್ ಯಾಕಾದ ಅಂತ ತಿಳಿಯದೆ ಅನ್ವಿಕಾಳಿಗೆ ಪ್ರಾಣವೇ ಹೋದಂತಾಯಿತು. ಏನಾಯಿತು ಅಂದ್ಲು ಭಯದಿಂದ. ದೇವರೆಂದರೆ ನಂಬಿಕೆ, ಭಕ್ತಿ ಎರಡೂ ನನಗಿಲ್ಲ, ಮೊದಲು ಇಲ್ಲಿಂದ ಇವುಗಳನ್ನ ತೆಗೆದುಹಾಕು ಅಂದ ಅರ್ಜುನ್. ಅನ್ವಿಕಾ ಬೆಕ್ಕಸ ಬೆರಗಾಗಿ ನೋಡಿದ್ಲು. ತಪ್ಪು ಸರ್, ಹಾಗನ್ಬಾರ್ದು. ಆ ಭಗವಂತ ಇಲ್ದಿದ್ರೆ ಈ ಪ್ರಪಂಚವೇ ಇಲ್ಲ. ದೇವರನ್ನ ಆರಾಧಿಸದಿದ್ರೂ ಪರವಾಗಿಲ್ಲ, ಆದರೆ ಹೀಗೆ ಮಾತನಾಡಬೇಡಿ, ಪಾಪ ಸುತ್ಕೊಳ್ಳುತ್ತೆ ಅಂತ ಹೇಳ್ತಿದ್ದ ಅನ್ವಿಕಾಳ ಮಾತುಗಳನ್ನ ಕೇಳಿಸ್ಕೊಳ್ಳದೆ ಹೋಗ್ತಿದ್ದ ಅವನ ಕೈ ಹಿಡಿದು ತಡೆದ್ಲು. ಉಗ್ರವಾಗಿ ಬದಲಾದ ಅವನ ಮುಖ ಭಯ ಹುಟ್ಟಿಸ್ತಿದ್ರು ತಾನು ಹುಟ್ಟುಬುದ್ಧಿ ಬಂದಾಗ್ನಿಂದ ನಂಬುತ್ತಿರೋ ಭಗವಂತನ ಬಗ್ಗೆ ಅವನು ಅಷ್ಟು ದಯೆಯಿಲ್ಲದೆ ವರ್ತಿಸೋದನ್ನು ತಡೆದುಕೊಳ್ಳಲಾಗದೆ ಧೈರ್ಯ ಮಾಡಿದ್ಲು. ಅನ್ವಿಕಾ ಅವನ ಕೈ ಬಿಡಲಿಲ್ಲ. ಕೈ ಹಿಡಿದುಕೊಳ್ಳುವ ಆ ಗಾಬರಿಯಲ್ಲಿ ಅವಳ ಕೈಯಲ್ಲಿದ್ದ ಮದರಂಗಿ ಅವನ ಅಂಗೈಗೆ ಅಂಟ್ಕೊಂಡಿತ್ತು. ರಕ್ತಸಿಕ್ತವಾದಂತೆ ಕೆಂಪಾದ ಅವನ ಕಣ್ಣುಗಳನ್ನು ನೋಡ್ತಾ, ಇವತ್ತಿಗೆ ಇರಲಿ, ನಾಳೆಯಿಂದ ಪೂಜೆ ಮಾಡೋದಿಲ್ಲ ಅಂದ್ಲು ಬೇಸರದಿಂದ. ಅವಳ ಮುಖದಲ್ಲಿದ್ದ ಬೆವರು ನೋಡಿ ಕಣ್ಣು ಮುಚ್ಕೊಂಡ ಅರ್ಜುನ್, ಮತ್ತೆ ಇಂತಹ ತಪ್ಪುಗಳನ್ನ ಮಾಡಿದ್ರೆ ನನ್ನೊಳಗಿನ ರಾಕ್ಷಸನನ್ನು ನೋಡ್ತೀಯ ನೀನು ಅಂತ ಕೈಯನ್ನು ಕೊಡವುಕೊಂಡ. ಆಗ ಅವನ ಕೈಗೇನೋ ತಂಪಾಗಿ ತಗಲಿದ್ದನ್ನು ನೋಡಿ ಗಮನಿಸ್ತಾ ಅಷ್ಟರಲ್ಲಿ ಎಚ್ಚರಗೊಂಡಿದ್ದ ಅನ್ವಿಕಾ ಮದರಂಗಿ ಅವನ ಕೈಗೆ ಅಂಟಿಕೊಂಡಿರೋದನ್ನ ಕಂಡು ಸಾರಿ ಸರ್ ಅಂದ್ಲು. ಇದು ನಿನಗೆ ನೀಡಿದ ಮನೆ ಅಷ್ಟೇ ಹೊರತು ನಿನ್ನಿಷ್ಟಕ್ಕೆ ಬದಲಾಯಿಸಲು ಕೊಟ್ಟಿದ್ದಲ್ಲ ಅಂದ. ಸ್ವಲ್ಪ ಬೇಸರವಾಯಿತು. ಈ ವಾರದಲ್ಲಿ ತನ್ನದು ಅಂದುಕೊಂಡ ಮನೆ ಈಗ ಅವನು ಹಾಗೆ ಮಾತಾಡ್ತಿದ್ರೆ ಇಲ್ಲಿ ಏನು ಮಾಡಬೇಕು ಮಾಡಬಾರದು ಅಂತ ಕೂಡ ನೀವು ಹೇಳಿಲ್ಲ, ನನಗೇಗೆ ತಿಳಿಯುತ್ತೆ ಸರ್ ಅಂದ್ಲು. ಮಾಡಬೇಕೆಂದು ಕೂಡ ಹೇಳಿಲ್ಲ, ನನ್ನ ಮುಂದೆಯೇ ಧ್ವನಿ ಎತ್ತಿದ್ರೆ ಅಂತ ಹಲ್ಲು ಕಡ್ದ. ಅವನನ್ನು ಕೆರಳಿಸಿದ್ರೆ ತನಗೆ ತೊಂದರೆ ಅಂತ ಅವಳು ತಲೆ ತಗ್ಸಿದ್ಲು. ಅವಳು ಮರು ಉತ್ತರ ನೀಡದಿದ್ದನ್ನು ಕಂಡು ಅರ್ಜುನ್ ಹೊರಟು ಹೋದ. ಬೇಸರದಿಂದ ಕೂತುಬಿಟ್ಲು ಅನ್ವಿಕಾ. ನಿಜಕ್ಕೂ ಯಾರೀ ಮನುಷ್ಯ, ಏನೂ ಅರ್ಥ ಆಗ್ತಿಲ್ವಲ್ಲ ಅಂದ್ಕೊಂಡ್ಳು. ಆದರೆ ಮನಸ್ಸಿದ್ದರೆ ಮಾರ್ಗ ಎಂಬಂತೆ ಮರುದಿನ ಅವನಿಗೆ ಕೋಪ ಬಾರದಂತೆ ಒಂದು ಅದ್ಭುತ ಉಪಾಯ ಮಾಡಿದ್ಲು. ಹಿತ್ತಲ ಕಡೆ ಇರೋ ತುಳಸಿ ಗಿಡದ ಬುಡದಲ್ಲಿ ಮಣ್ಣಿನಿಂದ ಪುಟ್ಟ ಮಣ್ಣಿನ ಶಿವಲಿಂಗವನ್ನು ಮಾಡಿಕೊಂಡು ನಮಸ್ಕರಿಸಿ ಮನಸ್ಸಿನಲ್ಲೇ ಸ್ವಾಮಿಯನ್ನು ಸ್ಮರಿಸುತ್ತಾ ಒಂದು ಚೆಂಬು ನೀರು ಸುರಿದು ಮನೆಗೆ ಬರೋದನ್ನು ತನ್ನ ರೂಮಿನ ಬಾಲ್ಕನಿಯಿಂದ ನೋಡ್ತಿದ್ದ ಅವನ ಕಣ್ಣುಗಳು ಕಿರಿದಾದವು.
ಚಿಕ್ಕಂದಿನಿಂದ ಕೆಲಸ ಮಾಡುತ್ತಲೇ ಬೆಳೆದ ಅನ್ವಿಕಾಳಿಗೆ ಮನೆಯಲ್ಲಿ ಸುಮ್ಮನೆ ಕೂತ್ಕೊಳ್ಳೋದು ಹೇಗೆ ಸಾಧ್ಯ? ಮನೆ ಕೆಲಸಗಳು, ಗಾರ್ಡನ್ ಕೆಲಸಗಳನ್ನು ತಾನೇ ಮಾಡ್ಕೊಳ್ತಿದ್ದಾಳೆ. ಮನೆಯ ಸುತ್ತಲೂ ಬೆಳಿಗ್ಗೆ ಸಂಜೆ ಗುಡಿಸಿ ನೀರು ಹಾಕಿ ಶುಚಿಗೊಳಿಸೋದು ಮಾತ್ರ ಅಲ್ಲದೆ ಮನೆಯ ಮುಂದೆ ರಂಗೋಲಿ ಕೂಡ ಹಾಕ್ತಾ ಇದ್ದಾಳೆ. ಮರಗಳು ಹೆಚ್ಚಾಗಿರೋದ್ರಿಂದ ವಿವಿಧ ಪಕ್ಷಿಗಳು ಬರ್ತಿದ್ವು. ಅವುಗಳಿಗೆ ಧಾನ್ಯಗಳನ್ನು ಹಾಕ್ತಾ ಅವುಗಳ ಹತ್ರ ಮಾಡಿಕೊಳ್ಳತೊಡಗಿದ್ಲು. ಇವೆಲ್ಲವನ್ನು ಆ ರಾಕ್ಷಸ ಗಮನಿಸ್ತಲೇ ಇದ್ದ. ಒಂದು ದಿನ ಸಂಜೆ ಮನೆ ಹತ್ತಿರದಿಂದ ಹಾಡುಗಳು ಕೇಳಿಸಿದ ಕಾರಣ ತೋಟದವನನ್ನು ಆ ಹಾಡುಗಳು ಎಲ್ಲಿಂದ ಬರ್ತಿವೆ ಅಂತ ಕೇಳಿದ್ಲು. ಮನೆಯ ಹತ್ತಿರವೇ ಗುಡಿ ಇದೆಯಮ್ಮ, ಅಲ್ಲಿಂದ ಬರ್ತಿದೆ ಅಂದ. ಹೌದಾ, ಹಾಗಾದರೆ ಒಂದ್ಸಲ ಹೋಗಿ ಬರಬೇಕು ಅಂದ್ಕೊಂಡು ಸ್ನಾನ ಮಾಡಿ ಸೀರೆ ಉಟ್ಕೊಂಡು ಗುಡಿಗೆ ಹೋದ್ಲು. ಒಂದು ಗಂಟೆ ಕಾಲ ಮನಸಾರೆ ಭಗವಂತನ ಹತ್ರ ತನ್ನ ಕಷ್ಟಗಳು, ಆಸೆಗಳು, ಕನಸುಗಳನ್ನೆಲ್ಲ ಹೇಳಿಕೊಂಡು ಇಷ್ಟು ದಿನಗಳ ಒಂಟಿತನದ ಭಾರವನ್ನು ಹಂಚಿಕೊಂಡು ಹಿಂದಿರುಗಿದ್ಲು. ಕೈಯಿನಲ್ಲಿ ಹೂವಿನ ಬುಟ್ಟಿ ಹಿಡಿದು ಗೇಟು ತೆರೆದು ಒಳಗೆ ಬಂದ ಅನ್ವಿಕಾಳಿಗೆ ಕಾರ್ ಮೇಲೆ ಒರಗಿ ಕೈ ಕಟ್ಕೊಂಡು ನಿಂತಿದ್ದ ಅರ್ಜುನ್ ಕಾಣಿಸ್ದ. ತಿಳಿ ಗುಲಾಬಿ ಬಣ್ಣದ ಸೀರೆ ಉಟ್ಟು, ಬಿಟ್ಟು ಜಡೆ, ಹಣೆ ಮೇಲೆ ಕುಂಕುಮದ ಬೊಟ್ಟು, ಗಾಳಿಗೆ ಕೂದಲು ಹಾರುತ್ತಾ ತಲೆಯಲ್ಲಿ ಮುಡಿದಿದ್ದ ಕೆಂಪು ಗುಲಾಬಿ ಬಿದ್ದು ಹೋಗುತ್ತೆ ಅಂತ ಹಿಡಿಯಲು ಹೋದವಳು ಭಯಪಟ್ಟ ಜಿಂಕೆಯ ಮರಿಯಂತೆ ಅವನನ್ನು ನೋಡಿದ್ಲು. ತನ್ನ ಕಡೆ ನೋಡ್ತಿದ್ದಂಥ ಅವಳನ್ನು ಕಂಡು ಎಲ್ಲಿಗೆ ಹೋಗಿದ್ದೆ ಅಂತ ಕೇಳ್ದ. ಕೈಯಲ್ಲಿದ್ದ ಬುಟ್ಟಿಯನ್ನು ಹಿಂದಕ್ಕೆ ಬಚ್ಚಿಟ್ಲು ಅನ್ವಿಕಾ. ಏನದು? ಏನಿಲ್ಲ ಅಂತ ತಲೆ ಅಡ್ಡಲಾಗಾಡಿಸಿದ್ಲು. ಅವನು ಹೆಜ್ಜೆ ಮುಂದೆ ಇಡುವಷ್ಟರಲ್ಲಿ ಅವಳು ಓಡಿ ಮನೆ ಒಳಗೆ ಹೋದ್ಲು. ನಾಲ್ಕು ದಿನಗಳಿಂದ ತುಂಬ ತಡವಾಗಿ ಮನೆಗೆ ಬರ್ತಿದ್ದ ಅವನು ಇಂದು ಇಷ್ಟು ಬೇಗ ಬರ್ತಾನೆಂತ ಅನ್ವಿಕಾ ಅಂದ್ಕೊಂಡಿರಲೇ ಇಲ್ಲ. ಆ ಧೈರ್ಯದಿಂದಲೇ ಹೋಗಿದ್ಲು. ಆದರೆ ಇವನು ಹೀಗೆ ಸಿಡಿಲಿನಂತೆ ಬರ್ತಾನೆಂತ ಅವಳು ಕನಸಿನಲ್ಲೂ ಊಹಿಸಿರಲಿಲ್ಲ. ಯಪ್ಪಾ, ಟೆನ್ಷನ್ ಇಲ್ಲ ಅಂದ್ಕೊಂಡ್ರೆ ದಿನ ಟೆನ್ಷನ್ ಕೊಡ್ತಿದ್ದಾನೆ ರಾಕ್ಷಸ ಅಂತ ಗುಣಗ್ತಿರುವಾಗಲೇ ಬಾಗಿಲನ್ನ ಬಡಿಸ ಸದ್ದಿಗೆ ಹೃದಯ ನಡಕ್ತು. ಖಂಡಿತ ರಾಕ್ಷಸನೇ. ಅನ್ವಿಕಾ, ನಿನ್ನ ಕೆಲಸ ಇವತ್ತು ಮುಗೀತು ಅಂತ ಓಡ್ತಿರುವ ಹೃದಯವನ್ನು ಹತೋಟಿಗೆ ತಂದು ಬಾಗಿಲು ತೆಗೆದ್ಲು. ಒಂದು ಕೈಯನ್ನು ಬಾಗಿಲು ಒರಗಿಸಿ ನೇರವಾಗಿ ನೋಡ್ತಿದ್ದಾನೆ ಅವನು. ಆ ನೋಟಕ್ಕೆ ಅವಳ ಹೃದಯದ ವೇಗ ಹೆಚ್ಚಿತು. ಅವಳನ್ನು ತಳ್ಳಿದಂತೆ ಒಳಗೆ ಬಂದನು. ಬೆದರಿಂದ ಕಣ್ಣುಗಳಿಂದ ನೋಡ್ತಿದ್ದಾಳೆ. ಅವಳನ್ನು ಗೋಡೆಗೆ ಅದುಮಿದಂತೆ ಹತ್ತಿರ ಬಂದು, ಏನು ಬಚ್ಚಿಡ್ತಿದ್ಯಾ ಅಂದ ಉರಿಯೋ ಕಣ್ಣುಗಳಿಂದ. ನಾ ನಾನೇನು ಬಚ್ಚಿಡ್ತಿಲ್ಲ ಬೆದರುತ್ತಾ ಹೇಳಿದ್ಲು. ಅವಳ ಸಮಾಧಾನ ಅವನಲ್ಲಿ ಆವೇಶ ತರಿಸ್ತು. ಅವಳ ಹಿಂದೆ ಮಡಚಿದ್ದ ಕೈಯನ್ನು ಹಿಡಿದು ವೇಗವಾಗಿ ಮುಂದೆ ಎಳೆದಾಗ ಕೈಯಲ್ಲಿದ್ದ ಹೂವಿನ ಬುಟ್ಟಿ, ಅದರಲ್ಲಿದ್ದ ಹೂವುಗಳು, ಪ್ರಸಾದವೆಲ್ಲ ಕೆಳಗೆ ಬಿದ್ವು. ಅಯ್ಯೋ, ದೇವರ ಪ್ರಸಾದ ಅನ್ನುತ್ತಾ ಗಬಕ್ಕನೆ ಕೆಳಗೆ ಬಿದ್ದ ಬಾಳೆಹಣ್ಣು ಮತ್ತು ಹೂಗಳನ್ನ ಎತ್ಕೊಳ್ಳೋದಕ್ಕೆ ಹೋದವಳಿಗೆ ಆ ಅವಕಾಶ ನೀಡದೆ ಮಣಿಕಟ್ಟು ಹಿಡಿದು ಮೇಲೆಬ್ಬಿಸಿ, ಎಲ್ಲಿಗೆ ಹೋಗಿದ್ದೆ ಅಂದ ಕೋಪದಿಂದ. ಗುಡಿಗೆ, ಭಯ ಪಡದೆ ಹೇಳಿದ್ಲು. ಅವಳ ಕೈಯನ್ನು ಹಾಗೆ ಗೋಡೆಗೆ ಅದುಮಿ, ಇಂತಹ ಕಸ ನನಗಿಷ್ಟ ಇಲ್ಲ ಅಂತ ಹೇಳಿದ ಮೇಲೂ ಇದೇ ಕೆಲಸ ಮಾಡ್ತಿದ್ಯಾ ಅಂದರೆ ಏನು ನಿನ್ನ ಧೈರ್ಯ ಹೌದು ತಾನೇ ಅಂತ ಗರ್ಜಿಸ್ದ. ಅವನ ಗರ್ಜನೆ ಬೆನ್ನಿನಲ್ಲಿ ನಡುಕ ಹುಟ್ಟಿಸಿದ್ರು. ಮನೆಯಲ್ಲಿ ಪೂಜೆ ಮಾಡಿದ್ರೆ ಇಷ್ಟ ಇಲ್ಲ ಅಂದ್ರಿ, ಅದಕ್ಕೆ ಗುಡಿಗೆ ಹೋಗಿದ್ದೆ, ನೀವು ಬರೋ ಮೊದಲೇ ಬರಬೇಕಂತ ಅಂದ್ಕೊಂಡಿದ್ದೆ ಅಂತ ಹೇಳ್ತಿದ್ದ. ಅವಳ ಕೈ ಬಿಟ್ಟು ಮರುಕ್ಷಣವೇ ದವಡೆಗಳನ್ನ ಹಿಡಿದು, ನನ್ನ ಮನೆಯಲ್ಲಿ ನನ್ನ ಕಣ್ಸನ್ನಿಯಲ್ಲಿ ಇತ್ಕೊಂಡು ನನಗೇ ತಿಳಿಯದಂತೆ ಇಂಥ ಕೆಲಸಗಳನ್ನು ಮಾಡೋದಕ್ಕೆ ನಿನಗೆ ಧೈರ್ಯ ಇದೆ ಅಂದರೆ ನೀನೆಷ್ಟು ಕಿಲಾಡಿ ಅಂತ ತಿಳಿತಿದೆ. ತುಂಬ ಡೇರಿಂಗ್ ಅಲ್ವಾ ನಿನಗೆ? ಸುಮ್ಮನೆ ಹೇಳಿದ್ರೆ ಕೇಳೋ ಜಾತಿ ಅಲ್ಲ ನೀನು. ನಿನ್ನಂತೆ ಮುಗ್ಧವಾಗಿ ಕಾಣೋ ಕಿಲಾಡಿಗಳನ್ನ ಏನು ಮಾಡಬೇಕಂತ ನನಗೆ ಗೊತ್ತು ಅಂತ ಅವಳನ್ನ ಎಳ್ಕೊಂಡು ಹೋದ. ಸರ್ ಪ್ಲೀಸ್, ನಾನು ಬೇಕಂತ ಮಾಡಿಲ್ಲ, ಒಬ್ಬಳೇ ಬೋರ್ ಆಗ್ತಿದ್ರಿಂದ ಹೋಗಿದ್ದೆ. ಆದರೂ ನಾನು ಹೋಗ್ತಿರೋದು ನಿಮಗೆ ತಿಳಿಯದೇ ಇರುತ್ತೆ. ಇಲ್ಲಿ ನಿಮ್ಮ ಮನುಷ್ಯರಿದ್ದಾರೆ, ನಿಮ್ಗೆ ಹೇಳ್ತಾರೆ ಅಂತ ನಂಗೆ ತಿಳಿದಿತ್ತು. ಆದರೆ ನಾನೇನು ಅಪರಾಧ ಮಾಡಿಲ್ವಲ್ಲ? ಇಲ್ಲೇನು ಮಾಡಬೇಕು ಮಾಡಬಾರ್ದು ಅಂತ ನೀವು ನನಗೇನು ಹೇಳಿಲ್ಲ. ಕೈದಿಯನ್ನು ತಂದು ಜೈಲಿಗೆ ಹಾಕ್ದಂತೆ ಹಾಕಿದ್ದೀರಿ. ನಾನು ಮನುಷ್ಯಳು, ಬೊಂಬೆ ಅಲ್ಲ, ನನಗೂ ಮನಸ್ಸಿದೆ. ಹಣ ಕೊಡ್ತಿದ್ದೀರಿ ಅಂದ ಮಾತ್ರಕ್ಕೆ ಏನು ಮಾಡಿದ್ರು ನೋಡ್ತೀನಿ ಅಂತ ಅಂದ್ಕೊಳ್ಬೇಡಿ. ನನ್ನ ಕಾರಣದಿಂದ ಆಶ್ರಮದ ಮಕ್ಕಳಿಗೆ ತೊಂದರೆ ಆಗಬಾರ್ದಂತ ಬಂದೆ ಅಷ್ಟೇ ಹೊರತು ನೀವು ಕೊಡೋ ಹಣಕ್ಕಾಗಲ್ಲ. ಪ್ಲೀಸ್ ನನ್ನ ಬಿಡಿ, ಹೊರಟು ಹೋಗ್ತೀನಿ ಅಂತ ಹೇಳ್ತಿದ್ದವಳನ್ನು ಬಂಗಲೆಯ ಹಿಂಭಾಗಕ್ಕೆ ಕರೆತಂದ ಅರ್ಜುನ್. ಒಂದು ರೂಮಿನೊಳಗೆ ತಳ್ಳಿ ಬಾಗಿಲನ್ನು ಲಾಕ್ ಮಾಡ್ದ. ನಾನು ಬೇಡವೆಂದ ಕೆಲಸ ಮಾಡಿದ್ರೆ ಯಾರಿಗಾದರೂ ಇದೇ ಶಿಕ್ಷೆ. ನಿನ್ನಿಷ್ಟಕ್ಕೆ ಇರ್ತೀನಿ ಅಂದರೆ ನಾನು ಸಹಿಸೋದಿಲ್ಲ. ಬಿಳಿ ಕಾಗದದ ಮೇಲೆ ಸಹಿ ಮಾಡಿದೀಯಾ, ನಿನ್ನನ್ನು ಏನು ಮಾಡಿದ್ರೂ ಕೇಳೋರಿಲ್ಲ. ಬಾಯಿ ಮುಚ್ಕೊಂಡು ಇಲ್ಲೇ ಬಿದ್ದಿರು. ಹೋಗ್ತಿರೋ ಅವನ ಬೂಟಿನ ಶಬ್ದ ಕೇಳಿಸಿ ಬಾಗಿಲನ್ನು ಬಡಿತಿದ್ದವಳು ಸುಮ್ಮನಾದ್ಲು. ನಿಜಕ್ಕೂ ಏನಂದ್ಕೊಂಡಿದ್ದಾನೆ ಇವನು? ಈಗ ತಾನಂತಹ ಯಾವ ಪಾಪ ಮಾಡಿದ್ದೇನೆ ಅಂತ ಹೀಗೆ ನಡೆಸ್ಕೊಳ್ತಿದ್ದಾನೆ? ಇವನು ಮನುಷ್ಯನಲ್ಲ, ನಿಜವಾಗಿಯೂ ರಾಕ್ಷಸ ಅಂತ ಹಿಂದೆ ತಿರುಗಿ ನೋಡಿದ್ಲು. ಅದು ಸ್ಟೋರ್ ರೂಮ್. ಅಲ್ಲಿ ಕೇವಲ ಒಂದು ಬೆಡ್ ಲ್ಯಾಂಪ್ ಇತ್ತು. ಇಡೀ ಕೋಣೆ ಧೂಳು ಹಿಡಿದಿತ್ತು. ಆ ರೂಮ್ ನೋಡಿ ಒಂದು ಕ್ಷಣ ಅವಳಿಗೇನೂ ಅರ್ಥ ಆಗಲಿಲ್ಲ. ಆ ಲೈಟ್ ಕೂಡ ಸ್ವಲ್ಪ ಸ್ವಲ್ಪ ಉರಿತಿತ್ತು. ಕಣ್ಮುಂದೆ ಕತ್ತಲೆ ಪರದೆಯಂತೆ ಬಂತು. ಚಿಕ್ಕಂದಿನಲ್ಲಿ ತಾನು ಒಬ್ಬೊಂಟಿಯಾಗಿ ಅನುಭವಿಸಿದ ಘಟನೆಗಳು ಎಲ್ಲವೂ ಮೆದುಳಿನ ಮೇಲೆ ದಾಳಿ ಮಾಡಿದ್ವು. ಕೈಗಳಲ್ಲಿ ನಡುಕ ಶುರುವಾಯಿತು. ಮೈಯೆಲ್ಲ ಬೆವರ್ತಿದೆ. ಗಂಟಲು ಒಣಗ್ತಾ ಇದೆ. ಸೀರೆಯ ಹಂಚನ್ನು ಗಟ್ಟಿಯಾಗಿಡಿದು ಒಂದು ಮೂಲೆಗೆ ಹೋಗಿ ಕೂತ ಅನ್ವಿಕಾಳ ಕಣ್ಣಲ್ಲಿ ನೀರು ತಾನಾಗಿ ಹರಿತಿತ್ತು. ಕೆಲವು ವರ್ಷಗಳ ಹಿಂದೆ ಅನ್ವಿಕಾ ಮೊದಲ ಬಾರಿ ಋತುಮತಿಯಾದ ದಿನ, ಹದಿನಾಲ್ಕು ವರ್ಷ ಇರಬಹುದು. ಅಂದು ಎಂದಿನಂತೆ ಸೂಪರಿಂಟೆಂಡೆಂಟ್ ಹೇಳಿದ ಕೆಲಸಗಳನ್ನೆಲ್ಲ ಮುಗಿಸಿದ ಅವಳು ಸಾಯಂಕಾಲ ಹೊಟ್ಟೆ ನೋವಿಂದ ಅತ್ಲು. ಅನ್ವಿಕಾ ಅಂದರೆ ಇಷ್ಟ ಇದ್ದ ಆ ಸೂಪರಿಂಟೆಂಡೆಂಟ್ ಪ್ರತಿದಿನ ಸಂಜೆ ಒಂದು ಗ್ಲಾಸ್ ಹಾಲು ಅವಳಿಗಾಗಿ ಕೊಡ್ತಿದ್ರು. ಕಷ್ಟಪಟ್ಟು ಕೆಲಸ ಮಾಡೋ ಹುಡುಗಿ ಎಂಬ ಪ್ರೀತಿ ಅವರಿಗಿತ್ತು. ಆ ದಿನ ಸೂಪರಿಂಟೆಂಡೆಂಟ್ ಕರೆದಾಗ ಹೋದ ಅನ್ವಿಕಾ ಹಾಲು ಬೇಡವೆಂದು ಹೊಟ್ಟೆ ನೋವು ಎಂದು ಅತ್ತ ಕಾರಣ ಚೆಕಪ್ ಮಾಡಿದಾಗ ಅವಳು ಮೊದಲ ಬಾರಿ ಋತುಮತಿಯಾಗಿದ್ದಾಳೆ ಅಂತ ತಿಳಿದು ಬಂತು. ವಾರದ ಕಾಲ ಅವಳನ್ನು ಪ್ರತ್ಯೇಕವಾಗಿ ಒಂದು ರೂಮಿನಲ್ಲಿರಿಸಿ ಒಳ್ಳೆಯ ಆಹಾರವನ್ನು ನೀಡಿ ಹೆತ್ತ ಮಗಳಂತೆ ನೋಡಿಕೊಂಡ್ರು. ಅನ್ವಿಕಾ ಅಚ್ಚುಕಟ್ಟಾದ ಸುಂದರಿ. ಕೇವಲ ಹೊರಗಿನ ಸೌಂದರ್ಯವಲ್ಲ, ಒಳಗಿನ ಸೌಂದರ್ಯವೂ ಅವಳಿಗಿದೆ. ಅವಳು ಎಲ್ಲರೊಂದಿಗೆ ಬೆರೆಯುವ ರೀತಿಯಿಂದಾಗಿ ಎಲ್ಲರೂ ಅವಳನ್ನು ಇಷ್ಟಪಡ್ತಿದ್ರು. ಹಾಗೆ ಎಂಟನೇ ದಿನದ ರಾತ್ರಿ ಮರುದಿನ ಅನ್ವಿಕಾಳಿಗೆ ಸ್ನಾನ ಮಾಡಿಸಿ ಹೊಸ ಬಟ್ಟೆ ಕೊಡಿಸಲು ಪೇಟೆಗೆ ಹೋಗಿದ್ರು. ಅಂದು ಆಕೆಯ ಕೆಲಸಕ್ಕೆ ಆಕೆಯ ಗಂಡ ಬಂದಿದ್ದ. ಅನ್ವಿಕಾಳ ಮೇಲೆ ಮೊದಲಿನಿಂದಲೂ ಕಣ್ಣಿಟ್ಟಿದ್ದ ಅವನಿಗೆ ವಯಸ್ಸಿನಿಂದ ಬಂದ ಅವಳ ಸೌಂದರ್ಯ, ಅದರಲ್ಲೂ ರೂಮ್ನಲ್ಲೇ ಒಬ್ಬಳೇ ಸಿಕ್ಕಿದಾಳೆ ಅಂತ ತಿಳಿದು ಅವನೊಳಗಿನ ಸೈಕೋ ಹೊರಬಂದ. ಎಲ್ಲರೂ ನಿದ್ದೆ ಮಾಡಿದ ಮೇಲೆ ಅವಳ ರೂಮಿನ ಬಾಗಿಲು ತೆರೆದು ಒಳಗೆ ಹೋದ. ರೂಮಿನೊಳಗೆ ಬರ್ತಿದ್ದಂತೆಯೇ ಗಂಧದ ವಾಸನೆ ಮತ್ತು ಹೂವಿನ ವಾಸನೆ ಅವನಿಗೆ ಮತ್ತೇರಿಸ್ತು. ನಿದ್ದೆ ಮಾಡ್ತಿದ್ದ ಅವಳನ್ನು ನೋಡ್ದ. ಯಾರೂ ಬರೋದಿಲ್ಲ ಎಂಬ ಧೈರ್ಯದಿಂದ ಮಲಗಿದ್ದ ಅವಳನ್ನು ನೋಡಿದಾಗ ಅವಳ ರೇಷ್ಮೆಯ ಲಂಗ ಸ್ವಲ್ಪ ಮೇಲ್ಸರಿದು ಕಾಲುಗಳು ಕಾಣಿಸಿದ್ವು. ಆ ನುಣುಪಾದ ಕಾಲುಗಳನ್ನ ಮುಟ್ಟಬೇಕೆಂಬ ಆಸೆ ಅವನಲ್ಲಿ ಮೂಡ್ತು. ಮೆಲ್ಲಗೆ ಹೋಗಿ ಮಲಗಿದ್ದ ಅವಳ ಕಾಲುಗಳನ್ನ ಸವರುತ್ತಾ ವಿಕೃತಿಯಿಂದ ನೋಡತೊಡಗಿದ. ಯಾವುದೋ ಹುಳು ಅಂದ್ಕೊಂಡು ಪಕ್ಕಕ್ಕೆ ತಿರುಗಿದ ಅವಳ ಸೊಂಟದ ಮೇಲೆ ಜಾಕೆಟ್ ಸರಿಯಾಗಿಲ್ಲದ ಕಾರಣ ಅವಳ ಹೊಕ್ಕಳ ಭಾಗ ಅವನ ಕಣ್ಣಿಗೆ ಬಿತ್ತು. ಇನ್ನು ಹುಚ್ಚೆದ್ದು ಸೊಂಟದ ಮೇಲೆ ಕೈ ಹಾಕಿದಾಗ ಎಚ್ಚರಗೊಂಡ ಅನ್ವಿಕಾ ಸಡಕನಾಗಿ ಎದ್ದು ನಡುರಾತ್ರಿಯ ಕತ್ತಲೆಯಲ್ಲಿ ಕರಡಿಯಂತೆ ವಿಕಾರವಾಗಿ ನಗ್ತಿದ್ದ ಅವನ ಮುಖ ಕಂಡು ಗಾಬರಿಯಾಗಿ ಕಿರ್ಚೋದಕ್ಕೆ ಹೋದ್ಲು.
ಅವಳು ಕಿರ್ಚ್ತಾಳೆ ಅಂತ ತಿಳಿದು ಬಾಯಿ ಮುಚ್ಚಿ ಕಿರ್ಚಿದ್ರೆ ಕೊಂದು ಹಾಕ್ತೀನಿ ಅಂತ ಬೆದರಿಸ್ದ. ಕತ್ತಲೆಯಲ್ಲಿ ವಿಕೃತಿಯಿಂದ ನಗ್ತಾ ಮೃಗದಂತೆ ತನ್ನ ಮೇಲೆ ಬೀಳ್ತಿದ್ದ ಅವನ ಕಪ್ಪು ಮುಖ ಅವಳ ಮನಸ್ಸಿನಲ್ಲಿ ಭಯಂಕರವಾಗಿ ಅಚ್ಚೊತ್ತಿತ್ತು. ಅವಳ ಕೈಕಾಲುಗಳು ನಡುಗಿ ಬೆವರ್ತಿದ್ವು. ಆದರೂ ಬಿಡದ ಅವಳನ್ನು ಸಮಾಧಾನಿಸಲು ಅವಳು ಕಣ್ಣೀರಿನಿಂದ ಬೇಡ್ಕೊಂಡ್ಳು. ಅವಳ ಭುಜಗಳನ್ನು ಗಟ್ಟಿಯಾಗದುಮಿ ಮೃಗದಂತೆ ಅವಳ ಮೇಲೆ ಬೀಳ್ತಿದ್ದ ಅವನ ತಲೆಗೆ ಗಟ್ಟಿಯಾಗಿ ಬಿದ್ದ ಪೆಟ್ಟಿನಿಂದ ಅವನು ಅವಳನ್ನು ಬಿಟ್ಟ. ಅಷ್ಟರಲ್ಲೇ ಗಾಬರಿಯಿಂದ ಪಿಟ್ಸ್ ಬಂದ ಕಾರಣ ಅವಳ ಕೈಕಾಲುಗಳು ಬಡಿದುಕೊಳ್ತಿದ್ವು. ತಕ್ಷಣ ಬೀಗದ ಗೊಂಚಲನ್ನು ಅವಳ ಕೈಯಲ್ಲಿಟ್ಟರು ಸೂಪರಿಂಟೆಂಡೆಂಟ್. ಸ್ವಲ್ಪ ಹೊತ್ತಿನ ನಂತರ ಅವಳು ಸಹಜ ಸ್ಥಿತಿಗೆ ಬಂದರೂ ಮೆದುಳಿನಲ್ಲಿ ಅಚ್ಚೊತ್ತಿದ್ದ ಆ ಭಯಂಕರ ಘಟನೆ ಅವಳಲ್ಲಿ ಒಂದು ಫೋಬಿಯಾವನ್ನು ಹುಟ್ಟಿಸ್ತು. ಗಂಡ ಹೀಗೆ ಮಾಡಿದಾನೆ ಅಂತ ತಿಳಿದ ಅವಳು ಹೋಗೋವರೆಗೂ ಅವಳನ್ನು ಕಣ್ಣಿನ ರೆಪ್ಪೆಯಂತೆ ಕಾಪಾಡಿದ್ರು. ಆದರೆ ಆಗೊಮ್ಮೆ ಈಗೊಮ್ಮೆ ಆಶ್ರಮಕ್ಕೆ ಬರೋ ಪುರುಷರ ಕಣ್ಣುಗಳು ಅವಳನ್ನು ನುಂಗಿ ಬಿಡುವಂತೆ ನೋಡಿದಾಗಲೆಲ್ಲ ಅವಳ ಮೈ ತಣ್ಣಗಾಗಿ ಕೈಕಾಲುಗಳು ನಡುಗ್ತಾ ಇದ್ವು. ವಯಸ್ಸು ಬೆಳೆದಂತೆ ಆ ಫೋಬಿಯಾ ಹೆಚ್ಚಾಯಿತೇ ಹೊರತು ಕಡಿಮೆಯಾಗಲಿಲ್ಲ. ಕಾರಣ ಹೆಣ್ಣಿನ ಸೌಂದರ್ಯ ಎಲ್ಲರ ಕಣ್ಣಿಗೂ ಇಂಪಾಗಿ ಕಾಣುವುದೇ ಆಗಿತ್ತು. ಒಬ್ಬಂಟಿಯಾಗಿ ತನ್ನ ಹತ್ರ ಯಾರಾದರೂ ಬರ್ತಾರೆ ಅಂತ ತಿಳಿದರೆ ಅವಳು ಅಲ್ಲಿ ಇರ್ತಾ ಇರಲಿಲ್ಲ. ಪ್ರತಿಯೊಬ್ಬರಿಗೂ ಅವಳು ಭಯ ಪಡ್ತಾ ಇದ್ಲು. ಸೂಪರಿಂಟೆಂಡೆಂಟ್ ಹೊರಟು ಹೋದ ಮೇಲೆ ಆಶ್ರಮದಲ್ಲಿರಲು ಆಗದೆ ಹೊರಗೆ ಬಂದಾಗ ಒಬ್ಬಂಟಿಯಾಗಿರಲು ತುಂಬ ಕಷ್ಟಪಟ್ಲು. ಭಯದಿಂದ ಎಷ್ಟೋ ರಾತ್ರಿಗಳನ್ನು ನಿದ್ದೆಯಿಲ್ಲದೆ ಕಳೆದ್ಲು. ಅಜ್ಜಿ ಹತ್ರ ಎಷ್ಟೋ ದಿನಗಳ ಕಾಲ ಇದ್ದ ಮೇಲೆ ಸ್ವಲ್ಪ ಧೈರ್ಯ ತಂದುಕೊಂಡು ಮನೆಯಲ್ಲಿ ಒಬ್ಬಳೇ ಇರೋದಕ್ಕೆ ಅಭ್ಯಾಸವನ್ನು ಮಾಡಿಕೊಂಡ್ಳು. ಆದರೆ ಕತ್ತಲೆಯಲ್ಲಿ ಮಾತ್ರ ಇರ್ತಿರಲಿಲ್ಲ. ಆಗ ಅಂಥದ್ದೇ ಪರಿಸ್ಥಿತಿ ಮತ್ತೆ ಎದುರಾದಂತೆ ಈ ಕತ್ತಲೆ ಕೋಣೆಯಲ್ಲಿ ತನ್ನ ಮೇಲೆ ಯಾರೋ ಬೀಳ್ತಾರೇನೋ ಎಂಬ ಆ ಹಳೆಯ ಘಟನೆ ನೆನಪಾಗಿ ಅವಳಿಗೆ ಉಸಿರು ಕಟ್ಟಿದಂತಾಯಿತು. ಗಟ್ಟಿಯಾಗಿ ಕಿರುಚಬೇಕು ಅಂತಿದ್ರೂ ಆ ಸಮಯದಲ್ಲಿ ಆ ಧೈರ್ಯ ಅವಳಿಗೆ ಬರಲಿಲ್ಲ. ಗಂಟಲಿನಿಂದ ಶಬ್ದ ಹೊರಬರಲಿಲ್ಲ. ಒಂದು ಮೂಲೆಯಲ್ಲಿ ಮೊಣಕಾಲುಗಳನ್ನ ಗಟ್ಟಿಯಾಗಿ ತಬ್ಕೊಂಡು ಭಯದಿಂದ ಕೂತ್ಲು. ಎಷ್ಟು ಹೊತ್ತು ಹಾಗಿದ್ಲೋ ತಿಳಿಯದು, ಆದರೆ ಮೈಯೆಲ್ಲ ತಣ್ಣಗಾಗಿ ದೇಹ ತನ್ನ ಹತೋಟಿ ಕಳ್ಕೊಂತು. ಮೈ ಹಗುರವಾಗ್ತಿರುವುದು ತಿಳಿಯುತ್ತಿದ್ರೂ ಕಣ್ಣು ತೆರೆಯುವ ಸ್ಥಿತಿಯಲ್ಲಿಲ್ಲದ ಅವಳು ಪ್ರಜ್ಞೆಯನ್ನು ಕಳೆದುಕೊಂಡ್ಳು. ಕತೆ ಮುಂದುವರಿಯುತ್ತೆ. Thank you.